ಕೆಸುವಿನ ಸೊಪ್ಪಿನಿಂದ ತಯಾರಿಸುವ ಮಲೆನಾಡಿನ ಅತ್ಯಂತ ರುಚಿಕರ ಪದಾರ್ಥಗಳಲ್ಲೊಂದಾದ ಕೆಸುವಿನ ಕರಕಲಿಯನ್ನು ಈ ಮಳೆಗಾಲದ ಸಮಯದಲ್ಲೇ ಸವಿಯಬೇಕು ಎನ್ನುವುದರ ಜೊತೆಗೆ ಮಾಡುವ ವಿಧಾನ ಸಹ ತಿಳಿಸ್ತಾ ಇದ್ದೇನೆ. ಚೌತಿ ಹಬ್ಬದಲ್ಲಿ ಇದನ್ನು ನೈವೇದ್ಯಕ್ಕಿಡುವುದು ಕಡ್ಡಾಯ. ಸಿಹಿ ಹಾಗೂ ಕರಿದ ತಿಂಡಿದಿಂದ ಬಾಯಿಗೆ ಇದು ರುಚಿ ನೀಡುವುದಲ್ಲದೆ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು.
ಕೆಸವಿನ ಸೊಪ್ಪಿನ ಕರಕಲಿ ಅಂದ್ರೆ ಗೌರಮ್ಮಂಗೂ ಶ್ರೇಷ್ಠ ಹೇಳಿ ನೈವೇದ್ಯಕ್ಕೆ ಅದನ್ನೇ ಮಾಡ್ತಾರೆ. ಕಾಡ ಕೆಸವಿನ ಸೊಪ್ಪು.
ನೈಸರ್ಗಿಕವಾಗಿ ಬೆಳೆಯುವ ಈ ರೀತಿಯ ಕೆಸುವಿನ ದಂಟು ಹಾಗೂ ಎಲೆಗಳನ್ನು ಬಳಸಿ ತಯಾರಿಸುವ ಈ ಖಾದ್ಯವು ಅದ್ಭುತ ರುಚಿಯ ಜೊತೆಗೆ ಅನೇಕ ಔಷಧೀಯ ಗುಣಗಳನ್ನು ಸಹ ಹೊಂದಿದೆ. ಮಳೆಗಾಲದ ಈ ಸಮಯದಲ್ಲಿ ಬರುವ ಎಳೆಯ ಎಲೆಗಳಿಂದ ತಯಾರಿಸಿದ ಕರಕಲಿಯು ರುಚಿಯ ಜೊತೆಗೆ ದೇಹದ ಆಲಸ್ಯ, ನರಸಂಬಂಧಿ ಕೆಲ ಸಮಸ್ಯೆಗಳ ನಿವಾರಣೆಗೆ ಉತ್ತಮ ಆಹಾರವಾಗಿದೆ. ದಂಟಿನಲ್ಲಿನ ನಾರು ತೆಗೆದು ಸೊಪ್ಪಿನ ಜೊತೆ ಈ ರೀತಿ ಚಿಕ್ಕದಾಗಿ ಹೆಚ್ಚಿ ತೊಳೆದುಕೊಳ್ಳಬೇಕು. ನಂತರ ಸ್ವಲ್ಪ ನೀರನ್ನು ಹಾಕಿ ಒಲೆಯ ಮೇಲೆ ಇಟ್ಟು ಅದಕ್ಕೆ ಸೂಜಿ ಮೆಣಸು ಅಥವಾ ಖಾರದ ಮೆಣಸು ಹಾಗೂ ಉಪ್ಪು ಮತ್ತು ಹುಳಿಪುಡಿ, ಇಲ್ಲವಾದಲ್ಲಿ ಹುಣಸೆ ಹಣ್ಣು ಈ ಮಿಶ್ರಣವನ್ನು ಚೆನ್ನಾಗಿ ಸೇರಿಸಿ 10ರಿಂದ 15 ನಿಮಿಷ ಸೊಪ್ಪು ಕರಗುವವರೆಗೆ ಬೇಯಿಸಬೇಕು. ಬೇಯಿಸಿದ ಎಲೆಗಳನ್ನು ಈ ರೀತಿ ತೊಳಸಿದಲ್ಲಿ ನಯವಾದ ಹದಕ್ಕೆ ಅವು ತಿರುಗುತ್ತವೆ. ನಂತರದಲ್ಲಿ ಜಜ್ಜಿದ ಬೆಳ್ಳುಳ್ಳಿಯನ್ನು ಮೆಣಸು ಮತ್ತು ಸಾಸಿವೆ ಜೊತೆ ಒಗ್ಗರಣೆ ಮಾಡಿ ಕರಕಲಿಗೆ ಸೇರಿಸಿದರೆ ಗಮ್ಮೆನ್ನುವ ಪರಿಮಳ ಬರುತ್ತದೆ. ಕೊನೆಯ ಹಂತವಾಗಿ ಇದಕ್ಕೆ ಹೆಚ್ಚುವರಿಯಾಗಿ ಲಿಂಬುರಸ ಹಿಂಡಿದಲ್ಲಿ ಬಾಯಲ್ಲಿ ನೀರೂರಿಸುವ ಹುಳಕಟ್ಟಗಿನ ಆರೋಗ್ಯಕರ ಕರಕಲಿ ತಯಾರು. ಇದರಲ್ಲಿನ ಇನ್ನೊಂದು ಅದ್ಭುತ ಶಕ್ತಿ ಎಂದರೆ, ಬೇಸಿಗೆಯಲ್ಲಿನ ಮಂಗಳ ಕಾರ್ಯಗಳಿಗೆ ಮಳೆಯ ಭಯವಿದ್ದಲ್ಲಿ ದೇವರೆದುರು ಭಕ್ತಿಯಿಂದ ಇದರ ಹರಕೆ ಮಾಡಿಕೊಂಡಾಗ ಮಳೆಯ ಆತಂಕ ಸಹ ದೂರವಾಗುವುದು.